Karnataka ದಲ್ಲಿ ಇದೀಗ ಬಿರು ಬಿಸಿಲು ಸುಡ್ತಾ ಇದೆ. ಆದ್ರೆ ವರುಣ ಅದ್ಯಾಕೋ ಕರುಣೆ ತೋರಿಸಿದ ಹಾಗೆ ಕಾಣ್ತಾ ಇದ್ದಾನೆ. ಇತ್ತೀಚೆಗಷ್ಟೇ ಬೀದರ್ನಲ್ಲಿಯೂ ಕೂಡ ಒಳ್ಳೆ ಮಳೆಯಾಗಿತ್ತು. ಈಗ ದಕ್ಷಿಣ ಕನ್ನಡದಲ್ಲಿಯೂ ಕೂಡ ಮಳೆಯ ಸಿಂಚನ ಶುರುವಾಗಿದೆ. ತುಂತುರು ಮಳೆಯಿಂದ ಜನ ಆ ಬೇಸಿಗೆ ಬಿಸಿಲಲ್ಲಿ ಕೊಂಚ ತಂಪೆರೆದು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Karnataka ಕ್ಕೆ ಇದೀಗ ಮಳೆರಾಯನ ಕೃಪೆ ತೋರುವಂತೆ ಕಾಣ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ಮುಂಜಾನೆಯೇ ಗುಡುಗು ಸಿಡಿಲು ಸಹಿತ ಮಳೆಯಾಗಿದೆ. ಜಿಲ್ಲೆಯಾದ್ಯಂತ ವರ್ಷದ ಮೊದಲು ಮಳೆಯಾಗಿದ್ದು, ಬೇಸಿಗೆಯ ಬಿಸಿಲಿನ ಬೇಗೆಯಿಂದ ಬೆಂದಿದ್ದ ಇಳೆ ಇದೀಗ ತಂಪಾಗಿದೆ. ಮಂಗಳೂರು ನಗರ, ತೊಕ್ಕೊಟ್ಟು, ಉಳ್ಳಾಲ, ಕುಳಾಯಿ ಮತ್ತು ಸುರತ್ಕಲ್ ಸೇರಿದಂತೆ ಹಲವೆಡೆ ಇಂದು ಮಳೆಯಾಗಿದೆ. ಏಕಾಏಕಿ ಸುರಿದ ಮಳೆಗೆ ಜನರಿಗೆ ಒಂದ್ ರೀತಿ ಸಮಸ್ಯೆ ಕೂಡ ಉಂಟಾಯ್ತು. ಅಂದ್ರೆ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ಸಮಯದಲ್ಲಿ ಮಳೆ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ಅಲ್ಲಲ್ಲಿ ಜನ ಸಿಲುಕಾಕೊಂಡಿದ್ರು. ಆದ್ರೆ ಅದೇನೇ ಇರಲಿ, ಜಿಲ್ಲೆಯಾದ್ಯಂತ ಸುರಿದಂತಹ ತುಂತುರು ಮಳೆಗೆ ಜನ ಖುಷಿ ಕೂಡ ವ್ಯಕ್ತಪಡಿಸಿದ್ದಾರೆ.